ಬೇಡ ಹೋಗದಿರೆಂಬ ವಚನವಾನ ಆಡಿ ಕೆಡಿಸದಿರು, ವಚನವನಾಡಿ ಕೆಡಿಸದಿರೆಂಬ ಪತಿಯನು
ಹಾಗೆ ಹೇಳಬೇಡಿ.
ಕಾಡಿದಳು ಕಮಲಾಕ್ಷಿ ಕಂಬನಿ ದುಂಬಿಗೋಡಿಡುತ್ತಾಗ, ಪತಿಯನು ಕಾಡಿದಳು ಕಮಲಾಕ್ಷಿ ಕಂಬನಿ ದುಂಬಿಗೋಳಿಡುತ್ತ, ಬೇಡ ಹೋಗದಿರೆಂಬ ವಚನವನಾಡದಿರು, ಆಡಿ ಕೆಡಿಸದಿರು, ವಚನವನಾಡಿ ಕೆಡಿಸದಿರು. ಆಡಿ ಕೆಡಿಸದಿರು. ಆ ಆ ಆ ಆ ನಿಲ್ಲದು ಮನವಲ್ಲಿ ಹೋಗದೆ, ನಿಲ್ಲದು ಮನವಲ್ಲಿ ಹೋಗದೆ, ಪ್ರಾಣದೊಲ್ಲಭ ಕಳುಹಿಸಲಾಗದೆ, ಪ್ರಾಣದೊಲ್ಲಭ ಕಳುಹಿಸಲಾಗದೆ, ನಿಲ್ಲದೆ ಬಗೆನಾಳಿ ಎಂದಳು, ನಿಲ್ಲದೆ ಬಗೆನಾಳೆ ಎಂದಳು, ಪತಿಗಲ್ಲವ ಪಿಡಿದು ಮುದ್ದಿಸುವಳು, ಪತಿಗಲ್ಲವ ಪಿಡಿದು ಮುದ್ದಿಸುವಳು, ಮನ ನಿಲ್ಲದು ಮನ ನಿಲ್ಲದು ಮನ ನಿಲ್ಲದು, ನಿಲ್ಲದು ಮನವಲ್ಲಿ ಹೋಗದೆ. ಆ
ಹೇಳುವೆ ಬೇಡ ಪ್ರಭು, ಬೇಡ, ಅಲ್ಲಿಗೆ ಹೋಗಬೇಡ ಎನ್ನುವ ಮಾತು ಪರಶಿವನ ಬಾಯಿಂದ ಬಂತು ಅಂತಾದರೆ ಅದು ಪ್ರಭು ಸಂಹಿತೆ ಪ್ರಭು. ಹಾಗೆ ಹೇಳಬೇಡಿ, ಹಾಗೆ ಹೇಳಬೇಡಿ ಪ್ರಭು. ತವರು ಮನೆಯಲ್ಲಿ ವಿಶೇಷವಾದಂತಹ ಕಾರ್ಯ ಘಟಿಸುತ್ತಾ ಇದೆ ಎನ್ನುವ ಮಾತನ್ನು ಕೇಳಿದಾಗಲೇ ನನ್ನ ಮನವು ಅಲ್ಲಿ ತಲುಪಿ ಆಗಿದೆ ಪ್ರಭು. ಈಗ ನೀವು ಎಷ್ಟೇ ಬೇಡ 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 ಅಂತ ಹೇಳಿದರೂ ನನ್ನ ದೇಹ ಮಾತ್ರ ಇಲ್ಲಿಯೇ ಉಳಿದಿತ್ತು ಹೊರತಾಗಿ ನನ್ನ ಮನಸ್ಸನ್ನುವುದು ಈಗಾಗಲೇ ಸೇರಿ ಆಗಿದೆ, ಸೇರಿ ಆಗಿದೆ ಪ್ರಭು.
ನಾನು ಬರುವುದಿಲ್ಲ,
ನೀವು ಬರುವುದಿಲ್ಲ, ಬರುವವರೇ ಅಲ್ಲ.
ಬರುವುದಿಲ್ಲ ಅಂದ್ರೆ ಬರುವುದಿಲ್ಲ.
ಸರಿ ಪ್ರಭು, ನಿಮ್ಮ ನಿರ್ಧಾರ, ನೀವು ಬರುವುದಿಲ್ಲ. ಆದರೆ ನನ್ನ ತವರು ಮನೆ, ಯಾವ ಹೆಣ್ಣಿಗೆ ತಾನೇ ತಾಯಿಯನ್ನು ನೋಡಬೇಕು ಎನ್ನುವ ಆಸೆ ಇರುವುದಿಲ್ಲ ಹೇಳಿ? ಯಾವ ಹೆಣ್ಣಿಗೆ ತಾನೇ ತನ್ನ ಅಕ್ಕ ತಂಗಿಯರು ಬಂಧು ಬಾಂಧವರನ್ನ ಕೂಡಿ ನಲಿಯಬೇಕು ಎನ್ನುವ ಆಸೆ ಇರುವುದಿಲ್ಲ ಹೇಳಿ? ಗಂಡಸರಾದ ನಿಮಗೆ ಯಾವುದು ಅರ್ಥವಾಗದೇ ಇರಬಹುದು, ಆದರೆ ಭಾವನೆಗಳ ಮಹಾಪೂರವನ್ನೇ ಹೊತ್ತು ಬದುಕುವ ಹೆಣ್ಣು ಮಕ್ಕಳು ನಾವಿದ್ದೇವೆ ಪ್ರಭು. ಒಮ್ಮೆ ನನ್ನ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳಿ ಪ್ರಭು. ಒಮ್ಮೆ ಹೋಗಿ ಕಣ್ತುಂಬಿಕೊಂಡು ನಾಳೆ ಅಲ್ಲಿ ಬರ್ತೇನೆ, ನಾಳೆ ಬರ್ತೇನೆ, ಒಂದು ಅರಕ್ಷಣ ತಡ ಮಾಡುವುದಿಲ್ಲ ಪ್ರಭಾ. ಪ್ರಭಾ, ಹೋಗಿ ಬರ್ತೇನೆ.
ನೋಡಿ ಪುರಗರ ಬಂದಿ ಒಳಗತಿ ಕೇಡನು ನಿಶ್ಚಯಿಸಿ, ಬಂದಿ ಒಳಗತಿ ಕೇಡನು ನಿಶ್ಚಯಿಸಿ, ಮಿಗ ಮಾತಾಡದತಿ ಮೌನವನು ತಾಳ್ದಿರಲೆಂದಳು ಅಬುಜಾಕ್ಷಿ. ಮಾತಾಡದಿರ್ಪುದೇ ಕೆಂಬಳು,
ಮಾತಾಡಿ ಮಾತಾಡಿ
ಮಾತಾಡದಿರ್ಪುದೇ ಕೆಂಬಳು, ತಾನೇ ಮಾತಾಡುತ್ತೆರಗಿ ಬೀಳ್ಕೊಂಬಳು, ತಾನೇ ಮಾತಾಡುತ್ತೆರಗಿ ಬೀಳ್ಕೊಂಬಳು.
ಮಾತಾಡಿ
ಕಾತುರದಿಂದೆದ್ದು ನಡೆವಳು ಜಗನ್ಮಾತೆ ಪಿಂತಿರುಗಿ ನಿಟ್ಟಿಸುವಳು. ಕಾತುರದಿಂದೆದ್ದು ನಡೆವಳು ಜಗನ್ಮಾತೆ ಪಿಂತಿರುಗಿ ನಿಟ್ಟಿಸುವಳು. ಮಾತಾಡದಿರ್ಪುದೇ ಎಂಬಳು.
ವಾಕ್ಯ ಪ್ರಭು. ಪ್ರಭು, ಮಾತಾಡಿ ಪ್ರಭು, ಮಾತಾಡಿ ಪ್ರಭು, ಒಮ್ಮೆ ಮಾತಾಡಿ ಪ್ರಭು. ಯಾಕೆ ಹೀಗೆ ಕಲ್ಲಿನಂತೆ ವರ್ತಿಸುತ್ತಾ ಇದ್ದೀರಿ ಹೇಳಿ ಪ್ರಭಾ? ನನ್ನನ್ನು ಕಳುಹಿಸಿಕೊಡಿ ಕಳುಹಿಸಿಕೊಡಿ ಎನ್ನುವ ಹಾಗೆ ಕೇಳುತ್ತಾ ಇದ್ದೇನೆ, ಅಯ್ಯೋ ಬೇಡುತ್ತಾ ಇದ್ದೇನೆ, ಕಣ್ಣೀರ್ ಗರಿಯುತ್ತಾ ಇದ್ದೇನೆ. ಯಾವುದಕ್ಕೂ ನಿಮ್ಮ ಮನಸ್ಸು ಕರಗುತ್ತಾ ಇಲ್ಲ ಅಲ್ವೇ? ಅದಿರಲಿ ಸ್ವಾಮಿ, ಒಂದು ಪ್ರತಿಕ್ರಿಯೆ, ಒಂದು ಕಣ್ಣ ಸನ್ನೆ ಇಷ್ಟಾದರೂ ಸಾಕು ಸ್ವಾಮಿ. ಹೋಗಿ ಬಂದು ನಾಳೆಯೇ ನಿಮ್ಮನ್ನ ಸೇರಿಕೊಳ್ತೇನೆ ಎನ್ನುವ ಹಾಗೆ ಸಾರಿ ಸಾರಿ ಹೇಳ್ತಾ ಇದ್ದೇನೆ, ಆದರೂ ನೀವು ಕೇಳ್ತಾ ಇಲ್ಲ. ಪ್ರಪಂಚದಲ್ಲಿ ಎಲ್ಲರೂ ನಿಮ್ಮನ್ನ ಕಲ್ಲಿನ ರೂಪದಲ್ಲಿ ಪೂಜಿಸುತ್ತಾರೆ, ಆದರೆ ನಿಮ್ಮ ಮನಸ್ಸೇ ಕಲ್ಲಾಗಿ ಹೋಗಿದೆ ಎಂದು ನನಗೆ ತಿಳಿದಿರಲಿಲ್ಲವಾಗಿತ್ತು ಪ್ರಭು. ಯಾಕಿಷ್ಟು ಹಠ, ಯಾಕಿಷ್ಟು ಸಿಟ್ಟು? ಮಾತಾಡುವುದಿಲ್ಲ ನೀವು. ಮಾತಾಡಿ ಪ್ರಭಾ, ಮಾತಾಡಿ. ಇಲ್ಲ, ನೀವು ಮಾತಾಡುವವರಲ್ಲ, ನಾನಿಲ್ಲಿ ಇರುವವಳು ಅಲ್ಲ, ನಾನು ಹೋಗುವವಳೇ, ಹೋಗಲೇಬೇಕು ಪ್ರಭಾ. ನಾನು ಹೊರಡ್ತೇನೆ, ನಾನು ಹೋಗ್ತೇನೆ, ನಾನು ಹೋಗುವವಳೆ ಪ್ರಭಾ.
ಹ್ಮ್.
ಸ್ವಾಮಿ, ಇದು ನಮ್ಮ ಯಜಮಾನರಿಗೆ ಸಿಟ್ಟು ಬಂದದ್ದು ಅಂತ ನಾನು ಭಾವಿಸಿದ್ದು.
ಆ.
ಸಿಟ್ಟು ಬಂದದ್ದಲ್ಲ, ಸಿಟ್ಟು ಬಂದ ಹಾಗೆ ನಟಿಸ್ತಾ ಇದ್ದಾರೆ.
ಹ್ಮ್.
ಏನ್ ನನಗೆ ಗೊತ್ತಾಗುದಿಲ್ಲ ಅಂತ ಭಾವಿಸಿದ್ರು ಅವರು.
ಆ.
ಇರಲಿ, ನಟರಾಜನ ಮಡದಿ ನಾನು. ಅವರಷ್ಟಲ್ಲದೆ ಹೋದರೂ ಅವರನ್ನು ನೋಡಿ ಅಲ್ಪ ಸ್ವಲ್ಪ ಕಲ್ತಿದ್ದೇನೆ. ಅವರೊಟ್ಟಿಗೆ ನಾನೂ ನಟನೆಯನ್ನೇ ಮಾಡ್ತೇನಂತೆ. ಈ ನಟನೆ ಮಾಡುವ ಗಂಡಂದಿರೊಂದಿಗೆ ಹೆಂಡತಿಯರು ನಟನೆಯನ್ನೇ ಮಾಡೇ ಬದುಕಬೇಕಾಗ್ತದೆ ಸ್ವಾಮಿ. ಏನೇ ಇರಲಿ ನೋಡುವ, ನಟಿಸ್ತೇನಂತೆ. ಪ್ರಭು, ನಮಸ್ಕರಿಸಿಕೊಂಡಿದ್ದೇನೆ ಸ್ವಾಮಿ. ನಾನು ಹೋಗುವುದಿಲ್ಲ, ಅಪ್ಪನ ಮನೆಗೆ ಹೋಗುವುದಿಲ್ಲ.
ಬಾ.
ಹಾಗೆ ನಾನು ಹೇಳಲಿಲ್ವ?
ನನಗೆ ಗೊತ್ತಿತ್ತು, ನಾನು ಬರದೇ ಇದ್ರೆ ನೀನು ಹೋಗುವವಳಲ್ಲ, ನಾನು ಹೋದ್ರೆ ಮಾತ್ರ ನೀನು ಬರುವವಳು.
ಹೌದಾ? ಹ್ಮ್ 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 ಹ್ಮ್. ಹಾ.
ಇದೇ ಬೇಕು, ನಾನು ಹೋಗ್ತೇನೆ, ನೀವು ಬರದೇ ಇದ್ರು ತೊಂದರೆ ಇಲ್ಲ, ನಾಳೆ ಬರ್ತೇನೆ. ಇದು ನನಗೆಲ್ಲ ಮನಸ್ಸಿಗೆ ಹಿಡಿಸುವ ಮಾತೇ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದಾ?
ಹೋಗುವುದಿಲ್ಲ ಎನ್ನುವ ಮಾತು ಅತ್ಯಂತ ಸಂತೋಷವಾಯಿತು.
ಹ್ಮ್ ಹ್ಮ್.
ಈಗ ನಿನ್ನನ್ನು ಕರ್ಕೊಂಡು ಹೋಗ್ತೇನ?
ಕರ್ಕೊಂಡು ಹೋಗ್ತೆ ಮತ್ತೆ ತಡೆ ಯಾಕೆ? ಹೋಗುವ ಪ್ರಾಚೀನ ಬರಲಿ.
ಎಲ್ಲಿಗೆ ಅಂತ ಕೇಳೆ.
ಎಲ್ಲಿಗೆ ಅಂತ ಕೇಳಿದ್ರೆ ಅಪಶಕನ ಆಗುದು.
ಪ್ರಾಚೀನ ಬರಹಿಗೆ ಅಲ್ಲ, ನಿನಗೆ ಬೇಸರ ಆಗ್ತದೆ, ನನಗೆ ಅರ್ಥ ಆಗುದಿಲ್ವಾ?
ಹಾ. ಹ್ಮ್.
ಹಾಗಾಗಿ ಒಂದು ತಿರುಗಾಟಕ್ಕೆ ಹೋಗೋಣ, ವಿಹಾರಾರ್ಥವಾಗಿ ಹೋಗೋಣ.
ವಿಹಾರಕ್ಕೆ ಹೋಗುವುದು.
ನಾವು ಯಾವಾಗಲೂ ನಮ್ಮ ವಾಹನ ನಂದಿಯನ್ನು ಏರಿ ಹೋಗುವುದಲ್ವೇನೆ.
ಹಾ.
ಇವತ್ತು ಯಾರ ವಾಹನ ಬೇಕು ಹೇಳು? ನಮ್ಮ ಮಗ ಷಣ್ಮುಖನ ವಾಹನ ನವಿಲು ಬೇಕಾ? ನಮ್ಮ ಮಗ ಗಣಪನ ವಾಹನ ಇಲಿ ಬೇಕಾ? ಯಾವ ಬೇಕು?
ಅದ್ರಲ್ಲಿ ಅವನೊಬ್ಬನಿಗೆ ಕುಳಿತುಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ನಾವಿಬ್ರು ಏರಿ ಹೋಗ್ಲಿಕ್ಕೆ ಆಗ್ತದೆ?
ವಾಹನವೇ ಬೇಡ, ನಾವು ವಿಹಾರಕ್ಕೆ ಹೋಗಿ ಬಿಡೋಣ. ಎಲ್ಲಿಗೆ ಹೋಗಬೇಕು ಹೇಳು, ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗ್ತೇನೆ ನಿಮಗೆ.
ಎಲ್ಲಿ ಬೇಕಾದ್ರೂ ಕರೆದುಕೊಂಡು ಹೇಳಿದ್ದೀರಿ, ಆಡಿದ್ದೀರಿ.
ಆ ನೀನು ಹೇಳು, ಮೇಲಿನ ಲೋಕಕ್ಕೆ ಹೋಗ್ಬೇಕು, ಕೆಳಗಿನ ಲೋಕಕ್ಕೆ ಹೋಗ್ಬೇಕು, ಎಲ್ಲಿ ಹೇಳು, ಕರ್ಕೊಂಡು ಹೋಗ್ತೇನೆ.
ಸ್ವಾಮಿ. ವಿಹಾರಕ್ಕೆ ಕರೆದುಕೊಂಡು ಹೋಗ್ಲಿಕ್ಕೆ ಸಿದ್ಧರಿದ್ದೀರಿ.
ಆಹಾ, ಹಾ.
ಹಾಗಾದ್ರೆ ನಮ್ಮ ಅಪ್ಪನ ಮನೆಗೆ ಹೋಗುವ.
ಹಲವು ಪರಿಯಲಿ ಕಾಂತೆಯ, ಹಲವು ಪರಿಯಲಿ ಕಾಂತೆಯ, ನಿಜ ಕಾದಲಗೆ ಕರುಣವ ತೋರಿ ಚಿತ್ತವನೊಲಿಸಲಾರದೆ, ನಿಜ ಕಾದಲಗೆ ಕರುಣವ ತೋರಿ ಚಿತ್ತವನೊಲಿಸಲಾರದೆ, ಬಂದು ದರ್ಶನ ಪಾರವಶ್ಯದಲ್ಲಿ, ಬಂದು ದರ್ಶನ ಪಾರವಶ್ಯದಲ್ಲಿ ನಿಲಯವನು ಹೊರವಂಟಳಂಗನೆಗೆ.
ಹೌದು, ನನ್ನ ತವರು ಮನೆಗೆ ಹೋಗಲೇಬೇಕು, ನನ್ನವರನ್ನ ಸೇರಿಕೊಳ್ಳಲೇಬೇಕು, ಅವರೆಲ್ಲರ ಜೊತೆಗೆ ನಾನು ಬೆರೆಯಬೇಕು, ನಲಿಯಬೇಕು. ಹೌದು, ಹೋಗುವವಳೆ ಈ ದಾಕ್ಷಾಯಿಣಿ, ಹೋಗುವವಳೆ, ಹೋಗುವವಳೆ.
ಬಂದು ದರ್ಶನ ಪಾರವಶ್ಯದಲ್ಲಿ ನಿಲಯವನು
ಸ್ವಾಮಿ,
ಪರವಂಟಳಂಗನೆ.
ನಿಮ್ಮ ಪಾದ ಧೂಳಿಯನ್ನು ತಲೆಗೆ ನೇವರಿಸಿಕೊಳ್ತಾ ಇದ್ದೇನೆ. ಇದೇ ನಿಮ್ಮ ಆಶೀರ್ವಾದ ಎನ್ನುವ ಹಾಗೆ ಭಾವಿಸ್ತೇನೆ ಪ್ರಭಾ. ನಿಮ್ಮ ಮೌನವನ್ನೇ ಸಮ್ಮತಿ ಎನ್ನುವ ಹಾಗೆ ತಿಳಿದುಕೊಳ್ತಾ ಇದ್ದೇನೆ. ಈಗ ಈ ದಾಕ್ಷಾಯಿಣಿ ಹೊರಟಳು ಪ್ರಭಾ. ಒಮ್ಮೆ ಹೋಗಿ ಬಾ ದಾಕ್ಷಾಯಿಣಿ ಎಂದು ಹೇಳಿದರೆ ನಲಿ ನಲಿಯುತ್ತಾ ಕುಣಿ ಕುಣಿಯುತ್ತಾ ಹೊರಡುತ್ತೇನೆ ಪ್ರಭಾ. ಇಲ್ಲದೆ ಹೋದಲ್ಲಿ ಕಣ್ಣೀರ ಕಡಲಾಗಿ ಹರಿದು ಹೋಗ್ತಾರೆ ಪ್ರಭಾ, ಕಣ್ಣೀರ ಕಡಲಾಗಿ ಹರಿದು.
ನಿಲಯವನು ಹೊರವಂಟಳಂಗನೆ. ಆ ಆ ನಿಲಯವನು ಹೊರವಂಟಳಂಗನೆ ಬಳಲಿ, ನಿಲಯವನು ಹೊರವಂಟಳಂಗನೆ ಬಳಲಿ ಬಿಸುಗುಯ್ಯುತ್ತ ಹೋದನು.
ಯಾರಲ್ಲಿ?
ಬಳಿಯಲಾಯ್ದಿತು ಈಶ್ವರ ಅಜ್ಜಿಯ ಮೇಲೆ ಪರಿವಾರ.
ಪ್ರಮಥಾದಿಗಳು ಕೇಳಿರೋ ಕೇಳಿ, ನನ್ನ ಮಡದಿ ದಾಕ್ಷಾಯಣಿ ತವರ ಮನೆಯತ್ತ ಧಾವಿಸುತ್ತಾ ಇದ್ದಾಳೆ. ಅವಳಿಗೆ ಅನ್ಯಾಯ ಆಗದೇ ಇದ್ದ ರೀತಿಯಲ್ಲಿ ಸೂಕ್ತ ರಕ್ಷಣೆಯನ್ನು ಕೊಡಿ. ಆಗಲಿ.